ಇವತ್ತು ಯಾರ್ದು ಮನೆ ಮಕ್ಕಳು? ಫಸ್ಟ್ ಟೈಮ್ ಟ್ರೈನಲ್ಲಿ. ಹಾ, ಎಲ್ಲರಿಗೂ ನಮಸ್ಕಾರ. ಇವತ್ತು ಈಗ ನಮ್ಮ ಚಿಕ್ಕಮ್ಮನ ಮನೆಗೆ grahapraveshಕ್ಕೆ ಹೋಗ್ಬೇಕು. ರಿನೋವೇಷನ್ ಮಾಡಿದ್ದಾರೆ. ಬನ್ನಿ, ಈಗ ಇಲ್ಲಿಂದ kundhapurಕ್ಕೆ ಹೋಗ್ಬೇಕು. kundhapurದಿಂದ ಒಳಗೆ kandloor.
ಅಷ್ಟೇ, ನಾವು kandloor reach ಆದ್ವಿ. ಜೋರು ಮಳೆ, ಬಸ್ಸಲ್ಲಿ ಬಂದಿದ್ದು, ಸಂತೋಷ ಇಲ್ಲಲ್ಲ, ಹಾಗೆ ಕಾರು ಇಲ್ಲ, ಗೋವಾದಲ್ಲಿದೆ. ಹಾಗೆ ಬಸ್ಸಲ್ಲಿ ಬಂದು ಈ ಮಳೆಗೆ ಸಾಕಾಯ್ತು. ಫುಲ್ ಚಂಡಿ, ಸೀರೆ ಎಲ್ಲ ಚಂಡಿ, ಮನೆಯಿಂದ ಹೊರಟು ಬಂದಿದ್ದು. ಏನ್ ಮಳೆ. ಸೊ ಈಗ ಬೇಗ ಬೇಗ ಮತ್ತೆ ಟಚ್ ಅಪ್ ಮಾಡ್ಬೇಕು. ಕೂದಲೆಲ್ಲ ಫುಲ್ ಚಂಡಿ ಮಳೆ ಬಿದ್ದು.
ಸ್ವಲ್ಪ ಗಿಡ್ಡ ಮಾಡಿ ತೆಗಿಯ, ಅಲ್ಲಿ ನೆಲಕ್ಕೆ ತಾಗ್ತಾ ಉಂಟು ಸೀರೆ, ಹಿಂದೆಂದ ಹೇಳಿ.
ಫುಲ್ ಒದ್ದೆ ಆಗಿದ್ದೀನಿ ಇವತ್ತು. ಫುಲ್ ಫಂಕ್ಷನ್ ಇಡೀ ಇದೇ ಸಾರಿಲಿ ಇರ್ಬೇಕಲ್ಲ ಇವತ್ತು. ಬನ್ನಿ, ಫಸ್ಟ್ ನಮ್ಮ ದೇವಸ್ಥಾನಕ್ಕೆ ಹೋಗುವ. ಇದು ನನ್ನ native ಅಂತ ಹೇಳ್ಬೋದು. ಮಧ್ಯದಲ್ಲಿ ದೇವಸ್ಥಾನ ಇದೆ, ಸುತ್ತಲೂ chikkappa ದೊಡ್ಡಪ್ಪ ಎಲ್ಲರ ಮನೆ ಇದೆ. ದೇವಸ್ಥಾನದ ಆಚೆ ಒಂದು ದೊಡ್ಡಪ್ಪನ ಮನೆ ಇದೆ, ಆ ಕಡೆ ಮದ್ವೆ ಹಾಲ್ ಇದೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಲ್ಲ, ಕನ್ನಿಕಾ ಪರಮೇಶ್ವರಿ ಕನ್ನಿಕಾ ಪರಮೇಶ್ವರಿ ಅಂತ. ಸೊ ಇದೇ ದೇವಸ್ಥಾನ. ಇದು ನಮ್ಮ ಅಜ್ಜಂದ್ರ ಅಜ್ಜ, ಅವರ ಅಜ್ಜ, ಅವರ ಅಜ್ಜರ ಕಾಲದಿಂದಲೂ ಪೂಜೆ ಮಾಡ್ತಾ ಇರೋದು ನಾವೇ. ಈಗ ನನ್ನ ಚಿಕ್ಕಪ್ಪನ ಮಗ ಪೂಜೆ ಮಾಡ್ತಾ ಇದ್ದಾರೆ, ನನ್ನ ಕಸಿನ್ ಅಭಿಷೇಕ್. ಕನ್ನಿಕಾ ಪರಮೇಶ್ವರ ದೇವರದ್ದು ಮೂರು ಮೂರ್ತಿ ಇದೆ. ಒಂದು ಕಾಣಿಸ್ತಾ ಇಲ್ಲ, ಈ ವಿಡಿಯೋದಲ್ಲಿ ಗೊತ್ತಾಗೋದಿಲ್ಲ, ಫೋಟೋ ತೋರಿಸ್ತೀನಿ ಆಮೇಲೆ. ಒಳಗಡೆ ಹುತ್ತ ಕೂಡ ಇದೆ, ವೀರಭದ್ರ ದೇವರದ್ದು ಸಹ ಇದೆ. ನೋಡಿ, ಮೂರು ಮೂರ್ತಿಯಲ್ಲಿ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ದೇವರುಗಳು ಒಟ್ಟಿಗೆ ಸೇರಿ ಕನ್ನಿಕಾ ಪರಮೇಶ್ವರಿ ಅಂತ ಹೇಳ್ತಾರೆ. ಅಬ್ಬಬ್ಬಾ, ಎಷ್ಟೊಂದು ಜೋರ್ ಮಳೆ, ಹಾಗಾಗಿ ಫುಲ್ ಸೌಂಡ್ ಬರ್ತಾ ಇದೆ.
ಹೊರಗಡೆ ನೋಡಿ ಭದ್ರಕಾಳಿ ದೇವ್ರದ್ದು ಮೂರ್ತಿ ಇದೆ. ನಮ್ಮ ಅಜ್ಜನ ಮನೆ ಮೊದಲು ಈ ಪ್ಲೇಸಲ್ಲಿತ್ತು, ಇವಾಗ ದೊಡ್ಡಪ್ಪನ ಮಗ ಮನೆ ಕಟ್ಕೊಂಡಿದ್ದಾರೆ. ಇದು ನಮ್ಮ ಇನ್ನೊಂದು ಅಜ್ಜಯ್ಯನ ಮನೆ. ಹೀಗೆ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿದ್ರೆ ದೊಡ್ಡಪ್ಪ chikkappa ಮನೆಗಳೇ ಕಾಣಿಸ್ತದೆ. ಈಗ ಹಳೆ ಮನೆ ತೆಗೆದು ಹೊಸ ಮನೆಗಳೆಲ್ಲ ಅವ್ರು ಕಟ್ಕೊಂಡಿರೋದ್ರಿಂದ ನಮ್ಮನೆ ಅಂತ ತೋರಿಸ್ಲಿಕ್ಕೆ ಇಲ್ಲಿಗೆ ನಮ್ಮನೆ ಅಂತ ಇಲ್ಲ, ಬರೀ ಜಾಗ ಇದೆ ಅಷ್ಟೇ, ನಾವು ಕಟ್ಕೋಬೇಕು ಅಷ್ಟೇ. ನಾವು ಹೋದಾಗ ನಮ್ಮ ದೊಡ್ಡಪ್ಪನ ಮನೆ ಇರೋದು, ನಾನು ಅವಾಗ ರೆಡಿ ಆದಲ್ಲ ಆ ಮನೆಯಲ್ಲಿ. ನೋಡಿ ಆ ಕಡೆ ಮದ್ವೆ ಹಾಲ್ ಕಾಣಿಸ್ತದೆ. ಇದು ದೈವದ ರೂಮು. ನೋಡಿ ಇದು ಮದ್ವೆ ಹಾಲ್. ಹಾಲಿಂದ ಆ ಕಡೆ ಹೋದ್ರೆ ದೊಡ್ಡಪ್ಪನ ಮನೆ, ನಾವು ಯಾವಾಗಲೂ ಅಲ್ಲೇ ಇರೋದು ಹೋದ್ರೆ. ಸೊ ಹಾಲಿಂದ ಈ ಕಡೆ ಬಂದ್ರೆ ಇವತ್ತು grahapravesh ಇಲ್ಲೇ ರಿನೋವೇಷನ್ ಆಗಿದ್ದು. ಸೊ ಇದು ನನ್ನ chikkappa ನ ಮನೆ. ಈ ಮಳೆ ಅಂತೂ ನಿಲ್ತಾನೆ ಇಲ್ಲ, ಜೋರಾದ ಮಳೆ.
ಇವತ್ತು ಯಾರ್ದು ಮನೆ ಮಕ್ಳು ಮನೆ ಹೊಡಿತಿ? ಇವತ್ತು ರೇಖೆ ಚಿಕ್ಕಮ್ಮಂದು ಮನೆ ಹಕ್ಲು. ಇವತ್ತು ಅವ್ರಿಗೆ ಟೈಮ್ ಇಲ್ಲ, ಈಗ ಸ್ವಲ್ಪ ಮಾತಾಡ್ತೀನಿ.
ಎಷ್ಟು ಜೋರು ನೆರೆ ಬರ್ತಾ ಇರುವಂತ, ಮಳೆ ಬರ್ತಾ ಇರುವಂತ ಸಂದರ್ಭದಲ್ಲೂ ನಮ್ಮ ಬಂಧು ಬಳಗ ಎಲ್ಲ ಬಂದಿದ್ದೀರಿ, ತುಂಬಾ ಖುಷಿ ಆಯ್ತು.
ನಾವು ಹೋಗ್ಬೇಕಾದ್ರೆ ಸತ್ಯನಾರಾಯಣ ಪೂಜೆ ಆಗಿತ್ತು. ಕೆಳಗಡೆ ಮನೆ ಮೊದಲೇ ಇತ್ತು, ಈಗ ಮೇಲ್ಗಡೆ ತಗೊಂಡಿದ್ದಾರೆ. ಹಾಲನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿ ರಿನೋವೇಷನ್ ಮಾಡಿದ್ದಾರೆ, ದೊಡ್ಡದು ಮಾಡಿದ್ದಾರೆ, ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ ಮೇಲೆ ಹೋಗ್ಲಿಕ್ಕೆ. ಸೊ ಹೀಗೆ ಮೇಲ್ ಬಂದ್ರೆ ಮೇಲ್ಗಡೆ ಒಂದು ಹಾಲು, ಅಡಿಗೆ ಮನೆ ಎಲ್ಲ ಮಾಡಿದ್ದಾರೆ. ಕೆಳಗೊಂದು ಮೇಲೊಂದು ಎರಡು ಅಡಿಗೆ ಮನೆ ಇದೆ. ಅವ್ರು ಇಬ್ರು ಗಂಡು ಮಕ್ಕಳು, ಸೊ ಕೆಳಗೊಂದು ಮನೆ ಮೇಲೊಂದು ಮನೆ. ಮೇಲ್ಗಡೆ ಹಾಲಿಂದ ಹೀಗೆ ಒಳಗಡೆ ಬಂದ್ರೆ ಡೈನಿಂಗ್ ಏರಿಯಾ ಇದೆ. ಇಲ್ಲಿಂದ ಈ ಕಡೆ ಬಂದ್ರೆ ಒಂದು ರೂಮ್ ಇದೆ, ಟ್ರಿಪಲ್ ಬೆಡ್ರೂಮ್ ಇದೆ ಮೇಲ್ಗಡೆ. ಸೊ ಇಲ್ಲಿ ಅಡುಗೆ ಮನೆ, ಬನ್ನಿ ಫಸ್ಟ್ ಅಡುಗೆ ಮನೆ ಹೋಗೋಣ. ಇದಂತೂ ತುಂಬ ಚೆನ್ನಾಗಿದೆ. ಮಧ್ಯ ಸನ್ಲೈಟ್ ಬರಲಿಕ್ಕೆ ಓಪನ್ ಇಟ್ಟಿದ್ದಾರೆ ಗ್ಲಾಸ್ ಹಾಕಿ. ಹಾಗೆಯೇ ಜೋಕಾಲಿ ಕೂಡ ಆಪ್ಷನ್ ಇಟ್ಟಿದ್ದಾರೆ. ಈ ಕಡೆ ಬಂದ್ರೆ ಮಾಸ್ಟರ್ ಬೆಡ್ರೂಮ್.
ಬಾತ್ರೂಮ್ ಅಂತೂ ತುಂಬಾನೇ ಸಖತ್ತಾಗಿದೆ. ಸೊ ಇಲ್ಲಿಂದ ಈ ಕಡೆ ಬಂದ್ರೆ ಇನ್ನೊಂದು ರೂಮ್ ಇದೆ. ಸೊ ಇಲ್ಲಿಂದ ಈ ಕಡೆ ಬಂದ್ರೆ ಇನ್ನೊಂದು ರೂಮ್ ಇದೆ.
ಹಾಯ್.
ನ್ಯೂಸಲ್ಲೆಲ್ಲ ಬರ್ಲೇ ಇಲ್ಲ.
ಏನ್ ಬರ್ಲಿಲ್ಲ?
ನ್ಯೂಸಲ್ಲಿ.
ಯಾವ ನ್ಯೂಸ್ ಅಲ್ಲಿ?
ರಿಪಬ್ಲಿಕ್ ಕನ್ನಡ.
ರಿಪಬ್ಲಿಕ್ ಕನ್ನಡ ಅದು ಯಾವ್ದದು?
ಅದು ನ್ಯೂಸಲ್ಲಿ ಬರ್ಲಿಲ್ಲ ನೀವು.
ಹೌದಾ?
ಹೌದು, ಬೇರೆಯವರು ಯೂಟ್ಯೂಬ್ ಚಾನಲ್ ಇಂದ ಬಂದಿದ್ರು.
ಹೌದಾ?
ಓ, ಮನೆ ವಿಡಿಯೋ ಮಾಡ್ತಿದ್ದೀರಾ?
ಹೌದು
ಯೂಟ್ಯೂಬ್ ಚಾನಲ್ಗೆ ಕಳಿಸಿ.
ಸುಂದರಿ. ಫುಲ್ ಬಿಸಿ ಇವತ್ತು, ಮಾತಾಡ್ಲಿಕ್ಕೆ ಇಲ್ಲಪ್ಪ. ಇವತ್ತಿನ ವ್ಲಾಗ್ ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ.
ಮಾತಾಡೋ ಒಂದ್ಗಳಿಗೆ ಪುರ್ಸೊತ್ತಿಲ್ಲ, ಟೆನ್ಷನ್ ಆಯ್ತು ಮಳೆ ಬಂತಂತ.
ಹೌದೌದು,
ಈ ರೇಖಾ chikkappa ಇದ್ರಲ್ಲ, ಅವ್ರದ್ದು ಮನೆ ಒಬ್ರು ಬಂದಿದ್ರು.
ಮಾತಾಡ್ಬೇಕು ಬೇಕಾ ಅತ್ತಿಗೆ? ಮತ್ತೆ ಬಾ, ನೀ ಕೂತ್ಕೋ.
ಸಬ್ಸ್ಕ್ರೈಬ್ ಮಾಡಿ.
ಸರಿ ಹೇಳ, ನಾಟಕ ಮಾಡಬೇಡ, ಹೇಳಿಕ್ ಬರ್ತದೆ ನಿಂಗೆ.
ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್
ಹಾಯ್, ನಾನು ಯಾರು?
ಹಾಯ್ ಅನ್ನಿ ಬಾಬು, ಹಾಯ್ ಅನ್ನಿ.
ಯಾರು ನಾನು? ಯಾರು ನಾನು?
ಹಾಯ್.
ಎಂತ ಆಗ್ಬೇಕು ಅವರು?
ತಂಗಿ ಅಲ್ಲ,
ತಂಗಿಯಾ?
ನನ್ನ ತಂಗಿ ಒಳ್ಳೆ ಮನೆ ಕಟ್ಟಿದ್ದಾಳೆ, ತುಂಬಾ ಸಂತೋಷ ಆಯ್ತು.
ಹಾ,
ಆಮೇಲೆ
ಮದ್ವೆ ಯಾವಾಗ ಮಗಂದು?
ನನ್ ಮಗದ
ಹಾ,
ಸದ್ಯಕ್ಕೆ ಬೇಡ.
2 ವರ್ಷ ಲೇಟು.
ಸದ್ಯಕ್ಕೆ ಬೇಡವಾ? ಹಾ,
ಹಾ, ಹೌದು, ನಮ್ಮ ತಂಗಿಯ ಮನೆ ಬಹಳ ಚೆನ್ನಾಗಿ ಆಗಿದೆ.
ರೇಖನ್ ಮನೆ ಬಗ್ಗೆ
ಹಾ,
ಅದು ಇಲ್ಲಿ ಮುಂಚೆ ಇತ್ತು ಮನೆ, ಆದ್ರೆ ಅದು ಇವತ್ತು ನೋಡಿದ್ರೆ ಇದು ಇವತ್ತು ಹೊಸ ಮನೆ ಅಂತಾನೆ ಅನಿಸ್ತಾ ಇದೆ.
ಫುಲ್ ಚೇಂಜ್. ಹ್ಮ್.
ಬಹಳ ಅದ್ಭುತವಾಗಿ, ಬಹಳ ಚೆನ್ನಾಗಿ, ಸುಂದರವಾಗಿ ಮೂಡ್ ಬಂದಿದೆ.
ಹಾ ಹಾ
ಹಾಲು ಜಾಗ ಎಲ್ಲ ಚೆನ್ನಾಗಿದೆ. ನಾವು ಬಂದಾಗೆಲ್ಲ ಯಾವಾಗಲೂ ಇಲ್ಲಿ ಉಳಿತಾ ಇರ್ತೀವಿ.
ಹಾ
ಬಂದ್ರೆ ಅಂದ್ರೆ ಅವಾಗ ಒಂದು ಮಧ್ಯಾಹ್ನ ಊಟ ಮಾಡಿ ಹೋಗ್ತೀವಿ, ಇನ್ನೇನಿಲ್ಲ, ಎರಡು ಹೊತ್ತು ಊಟ ಮಾಡಿ ಹೋಗ್ತೀವಿ ಇಲ್ಲಿ.
ಹಾ,
ಹಾ, ಹೌದು, ಆ ತರ ಇದೆ,
4-5 ಸಲ ಉಳಿಬೋದು, ಜಾಗ ಇದೆ.
ಹೌದು, ಚಂದ.
ಚೆನ್ನಾಗಿದೆ. ಮಾತ್ರ ಇವತ್ತು ಎಲ್ಲ ರಿಲೇಷನ್ಸ್ ಎಲ್ಲ ಬಂದಿದ್ದಾರೆ.
ತುಂಬಾ ಖುಷಿ, ಇಷ್ಟೊಂದು ಮಳೆ ಇರುವಾಗ್ಲೂ.
ಹಾಗೆ ಹೌದು, ಮಳೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ, ಬಹಳ ಖುಷಿ. ಮಳೆಯಲ್ಲಿ ಜೊತೆ ಸೇರಿದ್ರು.
ಹಾ, ಮಳೆಯಲ್ಲಿ ಜೊತೆ. ಇಲ್ಲಿ ಎಲ್ಲಿ ತನಕ ಇತ್ತು ಇದು? ಫುಲ್ ಅಲ್ಲಿ ತನಕ ಇತ್ತ ಮೊದ್ಲು?
ಇಷ್ಟೇ ಇತ್ತು, ಇದನ್ನ ಎಕ್ಸ್ಟ್ರಾ ತಗೊಂಡು.
ಹಾ,
ಅಜ್ಜಿ ಅಜ್ಜಿ ಇದಲ್ಲ, ಅಜ್ಜಿ ಮನೆ grahapravesh.
ಯಾರ್ದು? ಅಜ್ಜಿ ಮನೆಯದು.
ಇವ್ರು ನಂಗೆ ಅಜ್ಜಿ ಆಗ್ಬೇಕು, ಅಜ್ಜಿ ಆಗ್ಬೇಕು ನಂಗೆ.
ಇವ್ರ ಅಜ್ಜಿಯಾ? ನಾ ಇದ್ರಲ್ಲಿ ಅವ್ರ ಸ್ವೀಟ್ 16 ಹಾಗೆ ಸಂತೂರ್ ಮಮ್ಮಿ ಎಲ್ಲ ಹೇಳಿದೆ.
ಇವ್ರು ನನ್ನ ಅಜ್ಜಿ, ಅವ್ರು ನನ್ನ ಅಜ್ಜ, ಅಜ್ಜ ಅಲ್ಲಿದ್ದಾರೆ.
ಹಾ, ಅಜ್ಜ
ಅಲ್ಲ, ಕಮ್ಮಳ್ಳಿ ಲೆಕ್ಕ ಅಕ್ಕ.
ಅಲ್ಲ, ನಾನು ಅವ್ರನ್ನ ಫುಲ್ ಇದ್ ಮಾಡಿದೆ, ನೀವು ಅಜ್ಜಿ ಅಂತ ಹೇಳಿ.
ನಮ್ದು ಅಜ್ಜಿ.
ಅಲ್ಲ, ಸ್ವೀಟ್ 16 ಅಜ್ಜಿ.
ಯಾವಾಗ್ಲೂ ಸಂತೂರ್ ಸೋಪ್ ಹಾಕಿ ಸ್ನಾನ ಮಾಡ್ತಾರೆ.
ಹಾ
ಯಾವಾಗ್ಲೂ ಮದುವೆ ಮನೆ ಅಂತ ಯಾರ ತರ ಹೋದ್ರೆ ಇವಳು ಮದುಮಕ್ಳು ತರನೇ ಡ್ರೆಸ್ ಮಾಡ್ಕೊಂಡು ಹೋಗಿರ್ತಾರೆ.
ಹಾ, ಹೌದು.
ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ.
ರಕ್ಷಿತ್ ಅವ್ರ ಅಕ್ಕನ ನೀವು, ರಕ್ಷಿತ್ ಅಕ್ಕನ ನೀವು.
ಹಾ, ರಕ್ಷಿತಿದ ಅಕ್ಕ ಇರ್ಬೇಕು.
ಹೌದೌದು.
ರೋಹಿತ್ ತಮ್ಮವ. ನೋಡಿ, ಮದುಮಗಳ ತರನೇ ಕಾಣಿಸ್ತೀರಿ ಈಗ ಮೆಹಂದಿ ಹಾಕೊಂಡು.
ಬನ್ನಿ chikkappa ಹತ್ರ ಮಾತಾಡ್ಸುವ.
ಒಂದಾಯ್ತು.
ನಾವು
ಹೌದಾ?
ಹಾ, ಮತ್ತೆ
ಹೇಳ್ಬೇಕಲ್ಲ
ಮನೆ ಚಂದ ಆಯ್ತು.
ಚಂದ ಆಯ್ತಾ?
ಹಾ, ಮಗನ್ ಮದ್ವೆ ಯಾವಾಗ? ಮನೆ ಆಯ್ತಲ್ಲ?
ಇಲ್ಲ, ಮನೆ ಆಯ್ತು, ಒಂದ್ 2-3 ವರ್ಷದ ನಂತರ.
ಕೆಳಗೆ ಹಾಲ್ ಮಾತ್ರ ಚೇಂಜ್ ಮಾಡಿದ್ದಾರೆ, ಒಳಗೆಲ್ಲ ಸೇಮ್ ಹಾಗೆ ಇದೆ ಮೊದಲಿದ್ದಾಗೆ.
ಪಪ್ಪ ಅಪ್ಪ ಹಿಂಗ್ ಎಷ್ಟು ಅಂತ ಇಲ್ಲಿ ಬರ್ತಿದ್ರು ಕಂಡೂರಿಗಂದ್ರೆ ಮೊದ್ಲು ಪ್ಯಾಕ್ ಕಟ್ತಾರೆ.
ಅವ್ರದ್ದು ಮೊದ್ಲು ಕಟ್ಕೊಂಡ್ ಬಂದ್ಯಾ?
ಬಾ ಬಾ ಬಾ.
ಇವಾಗ
ವ್ಲಾಗ್.
ಅವ್ರಿಬ್ರು ಬೆಡ್ರೂಮ್ ಹೋಗಿ ಬಂದೆ ನಾನೆಲ್ಲ ನೋಡಿ ಬಂದೆ.
ಯಾರ್ದು ಪ್ಲಾನ್ ಇದು?
ಎಲ್ಲ ಚೆನ್ನಾಗಿತ್ತು ನಿಮ್ಮಿಬ್ರು ಬೆಡ್ರೂಮ್.
ಯಾರ್ದು ಪ್ಲಾನ್ ಮನೆದು? ರಕ್ಷಿತಿದ?
ರಕ್ಷಿತ್ ರೋಹಿತ್
ಈಗ ಆಲ್ಮೋಸ್ಟ್ ಅಲ್ಲೇ.
ರಕ್ಷಿತ್ ರೋಹಿತ್ ಪ್ಲಾನಿಂಗ್.
ಹಾ, ಮತ್ತೆ ರಕ್ಷಿತ್
ಒಳ್ಳೆ ಪ್ಲಾನ್ ಮಾಡಿದ್ದಾರೆ, ನೇತೃತ್ವ ತಗೊಂಡು ಮಾಡಿದ್ದಾರೆ.
Thanks ನಮ್ಮ ಮನೆಗೆ ಬಂದಿದ್ದಕ್ಕೆ.
ಇಷ್ಟು ಜೋರ್ ಮಳೆ ಇದ್ರು.
ರೋಹಿತ್ ಅವ ಕಷ್ಟಪಟ್ಟು ಬಂದದ್ದು ಬಸ್ಸಲ್ಲಿ.
ಎಷ್ಟು ಜೋರ್ ಮಳೆ ಇದ್ರು.
ಇಷ್ಟು ದೊಡ್ಡ ಮಕ್ಳಿದ್ರು ಅಂತ ಗೊತ್ತಾಗ್ತದಾ? ಸಂತೂರ್ ಮಮ್ಮಿ.
ಫ್ರೆಂಡ್ಸ್ ಆಯ್ತು, ಇವಾಗ ಗೋವಾಕ್ಕೆ ಹೊರಡಬೇಕು. ಟ್ರೈನ್ ಈಗ ಇಲ್ಲಿ kundhapur ಟ್ರೈನ್ ಇದೆ ಗೋವಾಕ್ಕೆ. ಒಬ್ಳೆ ಹೋಗ್ತಾ ಇದ್ದೀನಿ, ಭಯ ಆಗ್ತಾ ಇದೆ. ಫಸ್ಟ್ ಟೈಮ್ ಒಬ್ಳೆ ಹೋಗೋದು. ಲಾಸ್ಟ್ ಟೈಮ್ ಯುವನ್ ಜೊತೆ ಒಬ್ಳೆ ಬಂದಿದ್ದೆ, ಸಂತೋಷ್ ಡ್ರಾಪ್ ಮಾಡಿದ್ರು ಆಗ. ಸೊ ಇವಾಗ ಭಯ ಆಗ್ತಿದೆ, ಅದು ಬೇರೆ 8 ಗಂಟೆ ರಾತ್ರಿ ಮುಟ್ತಾ ಇದ್ದೀನಿ. ಸೊ ಬನ್ನಿ ಈಗ ಡ್ರೆಸ್ ಚೇಂಜ್ ಮಾಡಿ ಬೇಗ ಬೇಗ ಹೊರಡಬೇಕು. ಮನೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ನಾನು ರೆಡಿ ಆಗಬೇಕು ಗೋವಾಕ್ಕೆ ಹೋಗ್ಲಿಕ್ಕೆ. ಮತ್ತೆ ಗೋವಾಕ್ಕೆ ಹೋಗುವ.
ಹೋಗೋಣಪ್ಪ. ನಾನು ನಾರ್ತ್ ಗೋವಾ ಹೋಗಿದ್ದೆ. ನಿಂದು ಯಾವ ಗೋವಾ?
ನಾರ್ತ್.
ನಿಂದು ನಾರ್ತ್ ಗೋವಾ? ನಾನು ನಾರ್ತ್ ಗೋವಾ.
ಹಾ, ಯಾವಾಗ?
2 ಡೇಸ್ ಇದ್ದೆ ನಾರ್ತ್ ಗೋವಾ.
ಫ್ರೆಂಡ್ಸ್, ನನ್ನ ದೊಡ್ಡಪ್ಪನ ಶಾಪ್ ತೋರಿಸಿದ್ನಲ್ಲ ಬೆಂಗಳೂರಲ್ಲಿ, ಅವ್ರದ್ದು ಊರಲ್ಲಿರೋ ಮನೆ ಇದು. ಸೊ ನಾವು ಊರಿಗೆ ಬಂದರೆ ಈ ಮನೆಯಲ್ಲೇ ಇರೋದು, ಇವ್ರ ದೊಡ್ಡಪ್ಪನ ಮನೆಯಲ್ಲೇ. ಫೈನಲಿ ಬಂದೆ ನಾನು ರೈಲ್ವೆ ಸ್ಟೇಷನ್ಗೆ. ನನಗಂತೂ ಭಯ ಆಗ್ತಿದೆ, ಎಲ್ಲಿ ನಿಲ್ಬೇಕು ಏನು ಅಂತ ಎಲ್ಲ ಏನು ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಸಂತೋಷ್ ಬಿಟ್ಟಿದ್ರಲ್ಲ, ಈ ಸಲ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಎರಡು ಟ್ರೈನ್ ಇತ್ತು. ಈ ಟ್ರೈನ್ ಫಸ್ಟ್ ಬುಕ್ ಮಾಡಬೇಕು ಅಂದ್ಕೊಂಡೆ, ಮತ್ತೆ ಲೇಟ್ ಆದರೆ ಅಂತ ಮಾಡಿಲ್ಲ. ನೆಕ್ಸ್ಟ್ ಟ್ರೈನಲ್ಲಿ ಹೋಗ್ಬೇಕು ಇವಾಗ, ಮತ್ಸ್ಯಗಂಧ ಎಕ್ಸ್ಪ್ರೆಸ್ಸಲ್ಲಿ.
ಟ್ರೈನ್ ಬರ್ತಾ ಇದೆ ಈಗ.
ಫಸ್ಟ್ ಟೈಮ್ ಹೋಗೋದಲ್ಲ, ಎಲ್ಲಿ ನಿಲ್ಲಬೇಕು ಏನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಕೇಳಿದೆ ನಾನು. ಆಮೇಲೆ ನಮಗೆ ನಂಬರ್ ಬಂದಿರುತ್ತಲ್ಲ, P2, ಆಮೇಲೆ S2, S3 ಆ ಥರ ಎಲ್ಲ ಬಂದಿರ್ತದೆ. P2 ಅಂದರೆ ಪ್ಲ್ಯಾಟ್ಫಾರ್ಮ್ ನಂಬರ್ 2 ಅಂತ. ಆಮೇಲೆ S2 ಅಂತ ಇದ್ದರೆ ನಾವು ಅಲ್ಲಿ ಒಂದು ಡಿಸ್ಪ್ಲೇಲಿ ಹಾಕಿರ್ತಾರೆ, ಒಂದು ಡಿಜಿಟಲ್ ಡಿಸ್ಪ್ಲೇಯಲ್ಲಿ, ಅಲ್ಲಿ ನಾವು ನೋಡಬೇಕು ಯಾವ ನಂಬರಲ್ಲಿ S2 ಬರುತ್ತೆ ಅಂತ. ಆ ನಂಬರ್ಗೆ ಹೋಗಿ ನಾವು ನಿಲ್ಲಬೇಕು, ಅಲ್ಲೇ ಆ S2 bogie ಬಂದು ನಿಲ್ತದೆ. ಸೊ ಹೀಗೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಾವು ಗೊತ್ತಿರಬೇಕಾದಂತಹ ವಿಷಯಗಳು. ಮತ್ತೊಂದು ಏನು ಗೊತ್ತಿರಬೇಕು ಅಂದರೆ, ವೇರ್ is my train ಅಂತ ಒಂದು ಆ್ಯಪ್ ಇರ್ತದೆ, ಅದನ್ನು ನಾವು ಡೌನ್ಲೋಡ್ ಮಾಡಿ ಇಟ್ಕೋಬೇಕು. ಅಲ್ಲಿ ಆ ಟ್ರೈನ್ ಎಲ್ಲಿರುತ್ತೆ, ಯಾವ ಸ್ಟೇಷನಲ್ಲಿ ಹೋಗ್ತಾ ಇದೆ, ಅಥವಾ ಎಲ್ಲಿ ನಾವು ಇಳಿಬೇಕು, ಯಾವ ಸ್ಟೇಷನ್ ಇಳಿಬೇಕು ಅಂತ ಗೊತ್ತಾಗಬೇಕಾದ್ರೆ ಅದು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಆವಾಗ ನಾವು ಎಲ್ಲಿದ್ದೇವೆ ಏನು ಅಂತ ಲೊಕೇಶನ್ ಎಲ್ಲ ಕರೆಕ್ಟ್ ಗೊತ್ತಾಗ್ತದೆ. ಮತ್ತು ಟ್ರೈನ್ ಹತ್ತುವ ಮುಂಚೆನೂ ಅಷ್ಟೇ, ಟ್ರೈನ್ ನಮ್ಮ ಸ್ಟೇಷನಿಗೆ ಬಂತ ಅಂತಲೂ ಗೊತ್ತಾಗುತ್ತೆ.
S5, ನಂದು S2. ಭಯ ಆಗ್ತಿದೆ, ಫಸ್ಟ್ ಟೈಮ್ ಹೋಗೋದು, ಫಸ್ಟ್ ಟೈಮ್ ಟ್ರೈನಲ್ಲಿ ಒಬ್ಳೆ ಹೋಗೋದು. S8, 7.
Friends, railway ಸ್ಟೇಷನಲ್ಲಿ 1 2 3 4 ಅಂತ 9 ತನಕ 10 ತನಕ ಅಲ್ಲಿದ್ದು ನಂಬರ್ ಹಾಕಿರ್ತಾರೆ, ಸೀರಿಯಲ್ ನಂಬರು. ಅದರ ಮುಂದೆನೇ ನಾವು ಯಾವ ಬೋಗಿಲಿ ಹತ್ತಬೇಕು ಆ ಬೋಗಿ ಅದೇ ನಂಬರಲ್ಲಿ ಬಂದು ನಿಲ್ತದೆ. ಹಬ್ಬ ಬಂದು ಟ್ರೈನಲ್ಲಿ ಕೂತ್ಕೊಂಡೆ.
Coffee, samosa, vada pav, puri bhaji, omelette
ಹಬ್ಬ ಟ್ರೈನಲ್ಲಿ ಹೋಗೋಕ್ಕಂತೂ ಎಷ್ಟು ಖುಷಿ ಆಗುತ್ತೆ. ನಾನು ಹೋದ ಟೈಮಲ್ಲಂತೂ ಮಳೆ ಅಲ್ವಾ, ಒಳ್ಳೆ ವೆದರ್ ನೋಡೋಕ್ಕಂತೂ ತುಂಬಾ ಖುಷಿ ಆಗ್ತಾ ಇತ್ತು. ಅಂಕೋಲದ ಹತ್ರ ಮಾತ್ರ ತುಂಬಾನೇ ಖುಷಿ ಆಗುತ್ತೆ, ಒಳ್ಳೊಳ್ಳೆ ಸೀನರಿ ಸಿಗ್ತದೆ, ಬೆಟ್ಟ ಗುಡ್ಡ ಎಲ್ಲ ವೆಸ್ಟರ್ನ್ ಘಾಟ್ಗಳದ್ದು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ಈ ಥರ ಕೇಬಲ್ ಲೈನ್ಸ್ ಎಲ್ಲ, ಇದೆಲ್ಲ ಟ್ರೈನಲ್ಲಿ ಕರೆಂಟ್ ಬರಲಿಕ್ಕೆ ಇದೇ ಕಾರಣ, ಈ ಲೈನ್ಗಳಿಂದನೇ. ಇದು ಟ್ರೈನಿಗೆ ಟಚ್ ಆಗಿರ್ತದೆ ಈ ವಯರು. ಮತ್ತೊಂದು ಲೋಕಲ್ ಟ್ರೈನಲ್ಲಿ ಹೋದರೆ ಎಕ್ಸ್ಪ್ರೆಸ್ ಟ್ರೈನು ಪಾಸ್ ಆಗೋ ತನಕ ನಾವು ಚೇಂಜಿಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಅದು ಪಾಸ್ ಆದಮೇಲೆ ನಮ್ಮ ಟ್ರೈನ್ ಪಾಸ್ ಆಗೋದು, ಸ್ವಲ್ಪ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಹಬ್ಬ ಫೈನಲಿ ಮಡ್ಗಾವ್ ಬಂದು ರೀಚ್ ಆದೆ. ಸಂತೋಷ್ ನನಗೆ ವೆಯ್ಟ್ ಮಾಡ್ತಿದ್ದಾರೆ ಹೊರಗಡೆ. ಸಂತೋಷ್ ಸಿಕ್ಕಿದ್ರು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಪಣಜಿಗೆ. ಬಾಯ್ ಎಲ್ಲರಿಗೂ ನಮಸ್ಕಾರ.